ತಗೊಳ್ಳೋನಾಗ ಇದನ್ನೆಲ್ಲ ತಗೊಂಡೋಗಿ ಹೂವ, ಹಣ್ಣು, ಕಡ್ಡಿ, ಕರ್ಪೂರ, ಆಮೇಲೆ ಉತ್ತುತ್ತಿ ಹಣ್ಣು, ಆಮೇಲೆ ಒಂದು ನಾಟಿ ಕೋಳಿ, ನಾಟಿ ಕೋಳಿನ ತಗೊಂಬ. ಆಮೇಲೆ ಎಲ್ಲೂ ಕತ್ಕೊಂಬರ್ಬೇಡ ಕೋಳಿನ. ದುಡ್ಡು ಕೊಟ್ಟು ಕೊಂಡ್ಕೊಂಬರ್ಬೇಕು ಕಣು. ಆಮೇಲೆ ನನ್ನ ಕದ್ಗಿದ್ಕೊಂಡ್ ಬಂದ್ರೆ ದುಡ್ಡು ಎಣ್ಣೆ ಕುಡಿಯಕ್ಕೆ ಹೋಗಿ ಎಣ್ಣೆ ಕುಡ್ದು ನಾನೇನಿಲ್ಲ ಬೆಂಡೆ ಎತ್ಬಿಡ್ತೀನಿ ನಿನ್ನ ಹಂಗ.
ಆಯ್ತು ಹೇಳಮ್ಮ, ತತ್ತೀನಿ ಕೊಡಿಲಿ. ನನಗೂ ಗೊತ್ತೈತಿ ಅಲ್ಲ, ನಮಗೆ ಅಷ್ಟೆಲ್ಲ ಸಿಗುತ್ತೆ ಅನ್ಬೇಕಾದ್ರೆ ನಾನು ಕದಿಯಕ್ಕೆ ಹೋಗ್ತೀನಿ. ಹಾಂ, ಕದಿಯದ್ ಗಿದ್ಯದ್ ಏನೂ ಇಲ್ಲ, ದುಡ್ಡು ಕೊಟ್ಟೆ ತತ್ತೀನಿ ಕೊಡು. ಈ ದುಡ್ಡು ಎಲ್ಲಿ ಬಂತು, ಯಾರ ತಗ ಇಸ್ಕೊಂಬಂದೆ?
ಈ ದುಡ್ಡನ್ನ ನಿನ್ನ ಹೆಂಡತಿ ಕೇಳಿದ್ಲಂತೆ, ಯಾಕಾದ್ರೂ ಬೇಕಾಗುತ್ತೆ, ಕಷ್ಟ ಸುಖ ಆಗುತ್ತೆ ಆದ್ರೆ ಅಂತ ಹೇಳಿ ನಾನು ಕೊಡೆ ನಿನಗೆ, ಆದ್ರೆ ಎರಡರಷ್ಟು ಕೊಡ್ತೀನಿ ಕೊಡು ಅಂತಂದೆ, ಕೊಟ್ಟೇವಳಿ. ಅಲ್ಲ ಕಣತೆ, ನಿಧಿ ಸಿಗುತ್ತಾ ಅಂತಂದ್ರೆ ಇಲ್ಲ ಅಂತ ಹೇಳ್ತಾ ಇದೀರಾ. ಈಗ ನೋಡಿದ್ರೆ ಪೂಜೆ ಸಾಮಾನು, ಹೂವ, ಹಣ್ಣು, ಕೋಳಿ ಇಟ್ಕೊಂಬ ಅಂತ ಬೇರೆ ಹೇಳ್ತಾ ಇದೀಯ. ಏನ್ ಹೇಳತ್ತೆ ನನಗೂ ನಿಜಾನ? ಏ ಗಂಗಿ, ಹಂಗೆ ಯಾತು ಕೇಳಕ್ ಹೋಗ್ಬೇಡ, ನಿಜಾನ ಬಾಯ್ ಬಿಟ್ಟು ಹೇಳ್ಬಾರ್ದಂತೆ. ಎಲ್ಲ ಆದ್ಮೇಲೆ ನಿನಗೆ ಗೊತ್ತಾಗುತ್ತೆ, ಸುಮ್ನಿರು, ನೀನೇನು ಕೇಳಕ್ ಹೋಗ್ಬೇಡ ಒಂದ್ ಸ್ವಲ್ಪ ಹೊತ್ತು. ಇವತ್ ರಾತ್ರಿಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತನ. ಸರಿ ಆಯ್ತು, ಅದೇನ್ ಮಾಡ್ತೀರೋ ಮಾಡ್ರಿ, ನೋಡೋಣ ಅದೇನಾಗುತ್ತೆ ಅಂತನ. ತಗೊಳ್ಳೋನಾಗ ದುಡ್ಡು ತಕೊಂಡೋಗಿ, ಹೋಗಿ ಎಲ್ಲ ತಾಂಬ, ನಾನು ಹೇಳಿದ್ದೆಲ್ಲ ಹಂಗೆ ಬಾಳೆಹಣ್ಣು ತಕೊಂಬ. ಇನ್ನ ಯಾತ್ಯಾತ ಹೇಳಿದಿನೋ ಅದನ್ನೆಲ್ಲ ಮರಿದಂಗೆ ತರಬೇಕು, ಹಂಗ ಒಂದೂನು ಮರ್ತು ಬರಬೇಡ. ಆಮೇಲೆ ತಿರ್ಗಿ ಆಗಲಾಗ್ಲ ಹೋಗಕ್ಕಾಗಲ್ಲ. ಇವತ್ತು ರಾತ್ರಿಗೆ ನಾವು ಅಲ್ಲಿಗೆ ಹೋಗ್ಬೇಕು ಹಂಗ.
ಹ್ಞೂ ಸರಿ ಆಯ್ತಮ್ಮ, ಕೊಡು, ಹೋಗ್ತೀನಿ ಜಲ್ದು. ಸರಿ ಕೊಡಮ್ಮ ಜಲ್ದಿ ದುಡ್ಡ, ತಗೊಂಡು ಹೋಗ್ತೀನಿ, ಜಲ್ದಿ ತಗೊಂಬರ್ತೀನಿ. ನೀ ಹೇಳಿದ್ದೆಲ್ಲ ನೆನಪೈತಿ ನನಗೆ.
ಸರಿ ಹೋಗು. ಜಲ್ದಿ ಬರ್ಬೇಕು ಹಂಗ. ಕತ್ಲಾಗ ಹೊಟ್ಟತಿಗೆ, ಕತ್ಲಾಗ ಹೊಟ್ಟತಿಗೆ ಬಂದ್ರೆ ನಾವು ಕತ್ಲಾಗ್ತಿದ್ದಂಗೆ ಹೋಗ್ಬಿಡೋಣ. ಅಲ್ಲಿಗೆ.
ಹ್ಞೂ ಸರಿ ಆಯ್ತು, ಜಲ್ದಿ ಬರ್ತೀನಿ, ಯಾರಿಗೂ ಏನು ಹೇಳಕ್ ಹೋಗ್ಬೇಡ. ಹ್ಞೂ.
ಏನ್ ಸಾಕಮ್ಮ, ಅಲ್ಲ ಬಸ್ ಬಸ್ನಾಗೆ ದುಡ್ಡು ಕೊಟ್ಬಿಟ್ಟು ಎಲ್ಗೋ ಕಳಿಸ್ತಾ ಇದ್ಯಾ? ಏನ್ ಸಮಾಚಾರ, ಎಲ್ಲಿಗೆ ಹೋಗ್ತಾ ಇದ್ದೇನೆ ಬಸ್ ಬಸ್ನಾಗ? ಏನೋ ಮನೆಗೆ ಸಾಮಾನ್ ಬೇಕಾಗಿತ್ತು, ಅದಕ್ಕೆ ದುಡ್ಡು ಕೊಟ್ಟು ಕಳಿಸ್ತಾ ಇದ್ದೆ, ತಾಂಬರೋಗು ಎಲ್ಲನ ಮರಿದಂಗೆ ಅಂತಾನ. ಏನೇ ಬನು, ಇವ್ರನ್ನು ಬೇರೆ ಕರ್ಕೊಂಬಂದ್ಬಿಟ್ಟಿದ್ಯಾ? ಸಾವ್ಕಾರರು ಎರಡನೇ ಹೆಂಡತಿ ಮಗಳನ್ನು ಬಂದ್ಬಿಟ್ಟಾರೆ ನಮ್ಮಂತಕ್ಕೆ ಯಾಕನ? ಸಾವ್ಕಾರರು ಮನೆಯವರು ನಮ್ಮಂತಕ್ ಬರ್ತಾರೆ ಅಂತಂದ್ರೆ ನಂಬಕ್ಕೆ ಆಗಲ್ಲಮ್ಮ. ನಾನು ಅವ್ರ ಮಾತಕ್ ಹೋದಾಗ ಬಾಯಿಗೆ ಬಂದಂಗೆ ಬೈದ್ಬಿಟ್ರು. ಇವತ್ತು ಯಾಕೋ ನಮ್ಮ ಅಂತಕ್ಕೆ ನನ್ನ ಹುಡುಕೆ ಬಂದಿರಂಗ ಇದಾರೆ. ಏನಂತೆ ಬಾನು? ಅಯ್ಯೋ, ನಿಮ್ದು ಮನೆ ನೋಡಿರ್ಲಿಲ್ವಲ್ಲ ಇವ್ರು, ಅದಕ್ಕೆ ತೋರ್ಸ್ಲಿಕ್ಕೆ ಕರ್ಕೊಂಬಂದೆ. ಏನೋ ನಿಮ್ದು ಮತ್ತೆ ನಿಮ್ದು ಸೊಸೆ ದಿನ ಕೂಲಿಗೆ ಹೋಗ್ತಿರಲ್ಲ, ಇವ್ರುನು ಕೂಲಿಗೆ ಬರ್ತಾರಂತೆ ಸಾವ್ಕಾರ್ದು ಹೆಂಡತಿ ಮತ್ತೆ ಮಗಳು. ಅದಕ್ಕೆ ನೀವು ಎಲ್ಲಾದ್ರೂ ಕೆಲಸ ಇದ್ರೆ ಇವ್ರದಕ್ಕೆ ಹೇಳಿ ಅಂತ ಗುಂಡದ ಹಾಕ ಹೇಳ್ ಕಳ್ಸಿದ್ರು, ತೋರ್ಸೋಗ ಅವ್ರದ್ದು ಮನೆ ಅಂತ. ಅದನ್ನೇ ಕೇಳಿಕ್ಕೆ ಬಂದೇವ್ರೆ ಅವರು. ಸಾವ್ಕಾರರು ಹೆಂಡತಿ ಮಗಳೂನು ಕೂಲಿ ಬರ್ತಾರ, ಅದು ನಮ್ ಜೊತೆಗೆ. ಏನಮ್ಮ ಹಿಂಗೆ? ಇದೇನಿದು? ಇದೇನೇನು ಏನೋ ಸುಮ್ನೆ ಸುಮ್ನೆ ನಮ್ಮನೇನಾದ್ರೂ ಆಟ ಆಡ್ಸಕ್ ಬಂದಿದ್ಯೋ ಹೆಂಗೆ? ಕೂಲಿ ಕರ್ಕೊಂಡು ಹೋಗ್ರಿ ಅಂತಾನೆ. ಅಲ್ಲ, ಸಾಹುಕಾರರಿಗೆ ಅಷ್ಟೊಂದು ಆಸ್ತಿ, ದೊಡ್ಡ ಒಡವೆ ಎಲ್ಲ ಐತಿ, ಅಂಥದ್ರಲ್ಲಿ ಸಾಹುಕಾರರು ನಿಮ್ಮನ್ನ ಕೂಲಿ ಕಳ್ಸಕ್ಕೆ ಕಳ್ತಾರ, ಅದು ನಮ್ ಜೊತೆಗೆ.
ಅಷ್ಟೆಲ್ಲ ಇರೋದೇನೋ ನಿಜಾನೇ, ಆದ್ರೆ ಅದೆಲ್ಲ ನಾನು ನಮ್ಮ ಹತ್ರ ಇಲ್ಲ, ನಮ್ಮ ಅಕ್ಕಯ್ಯ ಮತ್ತೆ ಅವ್ರ ಮಕ್ಳಿಗೆ ಸೇರಿದ್ದು. ಈಗ ನಾವು ಬಂದು ತುಂಬಾ ದಿನ ಆಯ್ತು. ನಮ್ಮ ಯಜಮಾನ್ರು ಬೇರೆ ದುಡ್ಡು ಕೊಡ್ತಾ ಇಲ್ಲ. ಯಾಕೆಂದ್ರೆ ನಮ್ಮ ಅಕ್ಕ ಎಲ್ಲ ರೂಪಾಯಿಗೂ ರೂಪಾಯಿಗೂ ಲೆಕ್ಕ ಸೇರಿಸಿ ಕೇಳ್ತಾ ಇದಾರಂತೆ. ಒಂದ್ ರೂಪಾಯಿನೂ ನಮ್ಮ ಕೈಗೆ ಸೇರಕ್ ಬಿಡ್ತಾ ಇಲ್ಲ. ಅದು ಅಲ್ಲದೆ ನಾವು ಬೇರೆ ಆಸ್ತಿ ಏನು ಬೇಡ ಅಂತ ಹೇಳಿದೀವಿ, ಈ ಊರಾಗ ಒಂದು ಇರಕ್ಕೆ ಅವಕಾಶ ಮಾಡ್ಕೊಡ್ರಿ ಅಂತನ. ಹಂಗಾಗಿ ನಮ್ಮ ಮನೆ ಖರ್ಚಿಗೂ ದುಡ್ಡಿಲ್ಲ, ನಮಗೂ ಬೇಜಾರು ಕೂತ್ಕೊಂಡು ಕೂತ್ಕೊಂಡು. ಹೌದಾ, ಒಳ್ಳೇದಾಯ್ತು ಬಿಡಿ. ಕೂತ್ಕೊಂಡು ತಿಂಬದ್ಕಿನ್ನ ಕೆಲಸ ಮಾಡಿ ದುಡ್ಕೊಂಡು ತಿಂಬದೇ ಲೇಸು. ನಾವು ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ನಾನು ನಮ್ಮತ್ತೆ ದಿನಾನ. ಯಾರಾದ್ರೂ ಕರೆದ್ರೆ ನಿಮಗೂ ಹೇಳ್ತೀನಿ, ಹೇಳ್ರಿ. ಹೌದಾ, ತುಂಬಾ ಸಂತೋಷ ಕಣಮ್ಮ ಗಂಗಿ. ನಮಗೂ ಯಾರು ಗೊತ್ತಿಲ್ಲ, ಇಲ್ಲಿ ಪರಿಚಯ ಇಲ್ವಲ್ಲ, ಅದಕ್ಕೆ ಗುಂಡಜ್ಜಿ ತಕ ಹೋಗಿದ್ವಿ. ಗುಂಡಜ್ಜಿ ಈ ಗಂಗಿ ಅನ್ನೋರು ದಿನ ಹೋಗ್ತಾರೆ ಕೆಲ್ಸಕ್ಕೆ, ಸಾಕಮ್ಮನ್ ಸೊಸೆ ಇಬ್ರು ಹೋಗ್ತಾರೆ, ಅತ್ತೆ ಸೊಸೆ. ಹೋಗಿ ಕೇಳೋಗಮ್ಮ, ಅವರು ಎಲ್ಲಾದ್ರೂ ಹೋದ್ರೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ ಕಳಿಸ್ತು. ಹಂಗ ನೀವು ದಿನ ಹೋಗ್ತೀರೇನು? ಹ್ಞೂ ಕಣಕ್ಕ, ನಾನೇನೋ ದಿನ ಹೋಗ್ತೀನಿ. ನಮ್ಮ ಅತ್ತೆ ಯಾವಾಗ ಒಂದ್ ದಿವಸ ಅಮಾವಾಸ್ಯೆಗೆ ಹುಣ್ಣಿಮೆಗೂ ಹೋಗ್ತಿರುತ್ತೆ. ವಾರದಾಗೆ 3 ದಿವಸ ಕೂಲಿ ಬಂದೆ 3 ದಿವಸ ಬರೋದೇ ಇಲ್ಲ. ನಾನಂತೂ ದಿನ ಹೋಗ್ತಲೇ ಇರ್ತೀನಿ. ಹೌದಾ, ಸರಿ ಕಣಕ್ಕ. ಏನ್ ಕೆಲ್ಸನಾದ್ರೂ ಯಾರಾದ್ರೂ ಕೂಲಿ ಕೆಲ್ಸ ಕರೆದ್ರೆ ನಾವು ಬರ್ತೀವಿ ಅಂತನ ಅವ್ರ ಹತ್ರ ಹೇಳಿಬಿಡಿ. ನಮ್ಮ ಮನೆ ಹತ್ರನೂ ಬಂದು ಹೇಳಿದ್ರೆ ನಾವು ಟೈಮಿಗೆ ಸರಿಯಾಗಿ ಬಂದ್ಬಿಡ್ತೀವಿ ಊಟ ಮಾಡ್ಕೊಂಡು. ಆದ್ರೆ ನಾವು ನಾಳೆಯಿಂದನ ಕೆಲ್ಸಕ್ಕೆ ಹೋಗಲ್ಲ ಕಣಮ್ಮ, ಕೂಲಿ ಕೆಲ್ಸಕ್ಕೆ ಹೋಗಲ್ಲ. ನಾನಾಗ್ಲಿ ನನ್ನ ಸೊಸೆ ಆಗ್ಲಿ ಯಾರು ಹೋಗಲ್ಲ, ನನ್ನ ಮಗನೂ ಹೋಗಲ್ಲ. ನೀವು ಯಾರನ್ನಾದ್ರೂ ಬೇರೆ ಯಾರನ್ನು ಕೇಳ್ಕೊಳ್ರಿ. ಆಗ ಅಲ್ಲಿ ನಿಂಗಮ್ಮ ರಂಗಮ್ಮ ಇದಾರಲ್ಲ, ಅವ್ರು ಹೋಗ್ತಾರೆ ಕೂಲಿ ಕೆಲ್ಸಕ್ಕೆ ಇನ್ನ ದಿನಾನ, ಅವ್ರನ್ನು ಕೇಳೋಗ್ರಿ. ನಾವ್ ಇನ್ಮೇಲೆ ಹೋಗಲ್ಲ, ನಾನು ನನ್ನ ಸೊಸೆನೂ ನನ್ನ ಮಗನು ಇನ್ಮೇಲೆ. ಅರೆ ಯಾಕ್ ಸಾಕಮ್ಮ? ಅಯ್ಯೋ, ನಿಮ್ದು ದಿನ ಕೂಲಿಗೆ ಹೋಗ್ತಾ ಇದ್ರು ತಾನೆ? ಅಲ್ಲ, ನಿಮ್ದು ಹೋಗದೆ ಇದ್ರು ಪರವಾಗಿಲ್ಲ, ನಿಮ್ದು ಸೊಸೆ ಆದ್ರೂ ಪ್ರತಿದಿನ ಹೋಗ್ತಾರೆ, ಒಂದ್ ದಿವಸನೂ ತಪ್ಪಿಸ್ಕೊಳ್ಳಲ್ಲ. ನಮ್ದಕ್ಕೆ ನೋಡಿದೀವಿ. ಇನ್ಮೇಲೆ ಯಾಕೆ ಕೂಲಿ ಹೋಗಲ್ಲ? ಏನ್ ಗಂಗಿ, ಕೂಲಿ ಹೋಗಲ್ವಾ ನಿಮ್ದಕ್ಕೆ? ಹೋಗ್ತೀನಿ ಕಣಕ್ಕ. ನಮ್ಮ ಅತ್ತೆ ಯಾಕೆ ಹಿಂಗೆ ಹೇಳ್ತೈತಿ? ಅತ್ತೆ ಯಾಕೆ ಕೂಲಿ ಹೋಗಲ್ಲ ಅಂತ ಹೇಳ್ತಾ ಇದೆಯಲ್ಲ? ಹಾ, ಸುಮ್ನಿರು, ನೀನ್ ಮಾತಾಡ್ಬೇಡ. ನಿನಗೆ ರಾತ್ರಿ ಗೊತ್ತಾಗುತ್ತೆ ಅಂತನ ಹೇಳ್ದೆ ತಾನೆ, ಅದನ್ನ ಬಾಯ್ ಬಿಟ್ಟು ಹೇಳಂಗಿಲ್ಲ. ಅದಕ್ಕೇನೆ ಸುಮ್ನಿರು, ಏನು ಕೇಳಕ್ ಹೋಗ್ಬೇಡ. ಒಟ್ನಲ್ಲಿ ನಾವು ಕೂಲಿ ಹೋಗಲ್ಲ ಅಷ್ಟೇ ನಾಳೆಯಿಂದನ. ಸರಿ ಆಯ್ತು ಬಿಡು. ನೋಡೋಣ. ಏನ್ ಗಂಗಿ, ಏನ್ ಸಮಾಚಾರ? ನಿಮ್ದಕ್ಕೆ ಏನಾದ್ರೂ ಲಾಟ್ರಿ ಗೀಟ್ರಿಗೆ ಹೊಡೆದಿದ್ಯೋ ಹೆಂಗ ನಿಮ್ದು ಹತ್ತೆಗೆ? ಕೂಲಿ ಹೋಗಲ್ಲ ಅಂತ ಹೇಳ್ತಿದ್ದಾಳೆ ಸಾಕಮ್ಮ. ಹ್ಞೂ ಕಣೆ ಬಾನು, ಲಾಟ್ರಿ ಹೊಡೆದೈತೋ ಅಥವಾ ಏನಾಗೈತೋ ಅಂಬದು ನಿನಗೆ ಇವಾಗ ಗೊತ್ತಾಗಲ್ಲ, ಇವಾಗ ಹೇಳಕ್ಕೂ ಆಗಲ್ಲ, ನಾವು ನಾಳೆ ಗೊತ್ತಾಗುತ್ತೆ. ಈಗ ನಾವು ಕೂಲಿ ಹೋಗಲ್ಲ, ನಾಳೆಯಿಂದ ಕೂಲಿ ಹೋಗಲ್ಲ. ಹೋಗು, ಬೇರೆ ಯಾರನ್ನಾದ್ರೂ ತೋರ್ಸೋಗ್ ಹೋಗಿ, ದಿನ ಹೋಗಾರ್ನ. ನಾವು ಕೂಲಿ ಹೋಗಲ್ಲ, ನಾವ್ಯಾಕೆ ಕೂಲಿ ಹೋಗೋಣ? ಆಯ್ತು ಬಿಡು ಸಾಕಮ್ಮ. ನಮ್ದು ಏನು ನಿಮ್ದು ಸೊಸೆಗೆ ಹೇಳಲಿಕ್ಕೆ ಬಂದ್ವಿ ಅಷ್ಟೇ, ನಿಮ್ದು ಏನು ದಿನ ಕೂಲಿ ಹೋಗಲ್ವಲ್ಲ. ಅದಕ್ಕೆ. ಆದ್ರೆ ಈಗ ನಿಮ್ದು ಸೊಸೆ ಕೂಡ ಕೂಲಿ ಹೋಗಲ್ಲ ನಾಳೆಯಿಂದ ಅಂತ ಹೇಳ್ತಾ ಇದೀಯಾ. ಅದು ಏನ್ ನಡ್ಸಿದಿರೋ ಏನೋ, ಏನಾದ್ರೂ ಹೊಸ ವ್ಯಾಪಾರಗೆ ಶುರು ಮಾಡ್ತಿರೋ ಹೆಂಗೆ ಅತ್ತೆ ಸೊಸೆ? ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಅಲ್ಲಿ ನಿಂಗೊಂದು ಹಕ್ಕಾರ್ ಮನೆ ಹತ್ರ ಕರ್ಕೊಂಡೋಗಿ ಇವ್ರಿಗೆ ತೋರಿಸ್ತೀನಿ, ಕೂಲಿ ಕರ್ಕೊಂಡೋಗಿ ಹೊರಗೆ ಬರ್ತಾರೆ ಅಂತ.
ಯಾಕಕ್ಕ ಹಿಂಗ್ ಹೇಳ್ತಾ ಇದ್ದೀರಾ? ಅಲ್ಲ, ಯಾರನ್ನು ಕೇಳಿದ್ರು ನಿಮ್ ಸೊಸೆ ಏನೋ ದಿನ ಕೂಲಿ ಹೋಗ್ತಾರೆ, ಸೊಸೆ ಅತ್ತೆ ಸೊಸೆನೋ ಅಂತ ಹೇಳಿ ಹೇಳ್ತಾರೆ. ಅಂತದ್ರಲ್ಲಿ ನಾವು ಕೇಳಿದ್ರೆ ಹೋಗಲ್ಲ ಕೂಲಿನ ನಾಳೆಯಿಂದ ಅಂತ ಹೇಳ್ತಾ ಇದ್ದೀರಾ. ಯಾಕೆ ನಮ್ಮ ಮೇಲೆ ಸಿಟ್ಟ? ನಾವು ಸಾಹುಕಾರರು ಮನೆಯವರು ಹೆಂಗೋ ಏನೋ ಅಂತನಾ? ನಾವೇನಂತ ದೌಲತ್ ಮಾಡಲ್ಲ ಕಣಕ. ಪ್ರತಿದಿನ ನಾವು ನಿಮ್ ಜೊತೆ ಕೆಲ್ಸಕ್ಕೆ ಬಂದೇ ಬರ್ತೀವಿ. ಏನ್ ಕೆಲಸ ಹೇಳಿದ್ರು ಮಾಡ್ತೀವಿ, ನಾನು ನಮ್ಮಮ್ಮನೂ. ನಾವು ನಿಮ್ಮಂಗೆನೆ ಬಡತನದಾಗೆ ಬೆಳೆದಿರೋದೇನೆ ಚಿಕ್ಕ ವಯಸ್ಸಿಂದನು, ನಮಗೂ ಎಲ್ಲ ಅಭ್ಯಾಸ ಐತೆ. ಅಯ್ಯೋ ಅದಕ್ಕಲ್ಲ ಕಣಮ್ಮ, ಕೂಲಿ ಕೆಲಸ ಕರ್ಕೊಂಡು ಹೋಗಕ್ಕೆ ನಮ್ಗೇನು? ಕೆಲಸ ಅವ್ರದ್ದು ಹೊಲ್ದಾರ್ದು ಕೆಲಸ ಆಗುತ್ತೆ, ದುಡ್ಡು ಅವ್ರು ಕೊಡ್ತಾರೆ, ಇಸ್ಕೊಂಬತ್ತೀರ. ನಮ್ಗೇನು ಹೇಳಕ್ಕೆ ನಮ್ಗೇನೇನು ಬಾಯಿ ನೋಯ್ತೈತಾ? ಹಂಗೆಲ್ಲ ಏನೂ ಇಲ್ಲ. ಬೇರೆ ಏನೋ ಕಾರಣ ಐತಿ, ಅದನ್ನ ನಾವು ಎಲ್ಲರ ಮುಂದೆನೂ ಹೇಳಕ್ಕಾಗಲ್ಲ. ಎಲ್ರಿಗೂ ನಾಳೆಗೆ ಗೊತ್ತಾಗುತ್ತೆ ನಾವ್ ಯಾಕೆ ಕೂಲಿ ಹೋಗಲ್ಲ ಅಂತ ಹೇಳಿವಿ ಅಂತನ. ಈಗ ಹೋಗ್ರಿ. ಮತ್ತೆ ಏನಕ್ಕ ಏನು ಅಂತಾನು ಹೇಳ್ತಾ ಇಲ್ಲ. ಅಲ್ಲ, ಅವತ್ತು ನೀವು ನಮ್ಮ ಮನೆ ತಗ ಬಂದಾಗ ನನ್ನ ಮಗಳು ಬಾಯಿಗೆ ಬಂದಂಗೆ ಬೈದ್ಬಿಟ್ಲು ಅಂತ ಹೇಳಿ ಹಿಂಗೆ ಹೇಳ್ತಾ ಇದ್ದೀರಾ, ನಮ್ಮನ್ನ ಕೂಲಿ ಕರ್ಕೊಂಡು ಹೋಗ್ಬೇಕಾಗುತ್ತೆ ಅಂತನಾ? ಹೋಗಲ್ಲ ಕೂಲಿನ ಅಂತನ? ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಕ್ಕ, ನಮ್ಮನ್ನು ಕೂಲಿ ಕರ್ಕೊಂಡು ಹೋಗ್ರಿ. ನಾವು ಬರ್ತೀವಿ. ಹಂಗೆಲ್ಲ ಏನೂ ಇಲ್ಲ ಕಣಕ್ಕ. ಏನಾದ್ರೂ ನಾವು ಕೂಲಿ ಹೋದ್ರೆ ಗ್ಯಾರಂಟಿ ನಿಮ್ಮಿಬ್ರು ಕರ್ಕೊಂಡು ಹೋಗ್ತೀನಿ. ನಮ್ಮ ಅತ್ತೆ ಕರೀದಿದ್ರು ಪರವಾಗಿಲ್ಲ, ನಾನಾದ್ರೂ ಕರ್ಕೊಂಡು ಹೋಗ್ತೀನಿ. ನಾವು ಸದ್ಯಕ್ಕೆ ಕೂಲಿ ಹೋಗಲ್ಲ. ಯಾಕೆ ಏನು ಅಂತೇಳಿ ಈಗ ಏನು ಹೇಳಕ್ಕಾಗಲ್ಲ. ಬೇರೆ ಯಾರನ್ನಾದ್ರೂ ಕೇಳೋಗ್ರಿ. ನಿಂಗ ಕೈನೋ ರಂಗ ಕೈನೋ, ಇಲ್ಲ ಅಂದ್ರೆ ಇನ್ಯಾರಾದ್ರೂ ಇರ್ತಾರೆ ಕೂಲಿ ಹೋಗೋ ಅಂತಾರ, ಭಾಗ್ಯ ಕೈನೋ ಹೋಗುತ್ತೆ. ಕೇಳೋಗ್ರಿ, ಕರ್ಕೊಂಡು ಹೋಗ್ತಾರೆ. ನಾವು ಸದ್ಯಕ್ಕೆ ಕೂಲಿ ಹೋಗಲ್ಲ, ನಮ್ಮ ಅತ್ತೆ ಯಾಕೋ ಬೇಡ ಅಂತ ಹೇಳೈತೆ ಒಂದ್ ಸ್ವಲ್ಪ ದಿನ, ಅದಕ್ಕೇನೆ ಬೇಜಾರು ಮಾಡ್ಕೋಬೇಡ್ರಿ. ಏನಾದ್ರೂ ನಾವೇನಾದ್ರೂ ಕೂಲಿ ಹೋಗಂಗಿದ್ರೆ ನಮ್ಮನ್ನೇನಾನ ಕರೆದ್ರೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಈಗ ಸದ್ಯಕ್ಕೆ ನಾವೆಲ್ಗೂ ಹೋಗಲ್ಲ ಕಣಕ್ಕ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಸರಿ ಆಯ್ತು ಬಿಡಿ ಅಕ್ಕ, ಪರವಾಗಿಲ್ಲ, ನಮ್ಗೇನ್ ಬೇಜಾರೇನು ಇಲ್ಲ. ಏನು ಅಂದ್ರೆ ಅದೇ ಹೋದ್ರೆ ಕರ್ಕೊಂಡು ಹೋಗಿ ಪರವಾಗಿಲ್ಲ, ಹೋಗ್ದಿದ್ರೆ ನಾವೇನ್ ನಿಮ್ಮನ್ನ ಕೇಳಲ್ಲ ಬಿಡಿ, ಯಾರನ್ನಾದ್ರೂ ಹೋಗೋರ್ನ ಕೇಳ್ತೀವಿ. ಸರಿ ಆಯ್ತು ಬನ್ನಿ ದೇವಮ್ಮ, ಅವ್ರದ್ದು ನಿಂಗನ ಹಕಾರ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ, ಅವರು ಕರ್ಕೊಂಡು ಹೋಗ್ತಾರೆ ನಿಮ್ದಕ್ಕೆ ಕೂಲಿನ. ನಡೀರಿ. ಏನ್ ಸಾಕಮ್ಮ ಗುಟ್ಟು, ಏನ್ ಗುಟ್ಟು? ಯಾಕೆ ಕೂಲಿ ಹೋಗಲ್ಲ ಅಂತ ಹೇಳ್ತಾ ಇದ್ದೀರಾ? ಗಂಗಿನೂ ಹೇಳ್ತಾ ಇಲ್ಲ, ನಿಮ್ದಕ್ಕೆ ಕೂಡ ಏನು ಅಂತ ಹೇಳ್ತಾ ಇಲ್ಲ ಸರಿಯಾಗಿ. ಏನಾದ್ರೂ ಲಾಟ್ರಿ ಹೊಡಿತೋ ಅಥವಾ ಏನಾದ್ರೂ ನಿಧಿ ಗಿಧಿ ಸಿಕ್ತೋ ನಿಮ್ದಕ್ಕೆ? ಇದೇನಪ್ಪ ಇದು, ಇವಳು ಹಿಂಗ್ ಊಹೆ ಮಾಡ್ತಾ ಇದ್ದಾಳೆ ನಿಧಿ ಸಿಕ್ತಾ ಅಂತನ. ಹೇಳೋದ್ ಬೇಡ ಏನೂ, ಮೊದ್ಲು ಸಿಗ್ಲಿ, ಆಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ ಈ ಸಾಕಮ್ಮ ಅಂತ ಏನು ಅಂತಾನ. ಅವಾಗ ಎಲ್ಲರೂ ನನ್ನ ಸಾವ್ಕಾರ್ ಸಾಕಮ್ಮ ಅಂತ ಕರೀತಾರೆ. ಈಗ ಹೆಂಗೆ ಸಾವ್ಕಾರ್ ಸಿದ್ದಪ್ಪನ ಸಾವ್ಕಾರ್ ಸಿದ್ದಪ್ಪ ಅಂತಾರೋ ಹಂಗೆ. ಈಗೇನು ಹೇಳಕ್ ಹೋಗಲ್ಲ, ಹೇಳಿದ್ರೆ ಅದು ಒಲಿಯಲ್ವಂತೆ ನಿಧಿ ನಮಗೆ. ಏನ್ ಸಾಕಮ್ಮ, ಏನೋ ಕೇಳಿದ ತಕ್ಷಣ ಏನು ಯಾಕೆ ಈ ತರ ಶಾಕ್ ಆಗಿರೋ ತರ ನಿಂತಿದ್ಯಾ? ಹೆಂಗೆ ಆಯ್ತು? ಏನು ಇಲ್ಲಮ್ಮ, ಅಂತ ಅದೇನು ಇಲ್ಲ. ಏನು ಅಂತನ ನಾಳೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದೀನಿ ತಾನೆ, ಸುಮ್ಮನೆ ಹೋಗು. ನಾವಿನ್ಮೇಲೆ ಕೂಲಿ ಹೋಗಲ್ಲ ಇನ್ಯಾವತ್ತೂ. ನಮ್ಮ ಮನೆಕೇನೆ ನಮ್ಮ ಹೊಲಕ್ಕೇನೆ ಕೂಲಿ ಎಲ್ಲ ಜನಗಳು ಬರ್ತಾರೆ, ಹಂಗಾಗುತ್ತೆ ನೋಡ್ತಾ ಇರು. ಆ ತರ ಆಗುತ್ತಾ ಅಂದ್ರೆ ನಿಮ್ದಕ್ಕೆ ಅಷ್ಟು ದೊಡ್ಡ ಶ್ರೀಮಂತರಿಗೆ ಹಾಕ್ತೀರಾ? ಈ ಊರಿಗೆಲ್ಲ ದೊಡ್ಡ ಶ್ರೀಮಂತೆ ತರ ಹಾಕ್ತೀರಾ ನಿಮ್ದು ಸಾಕಮ್ಮ? ಏನಿದು ಗುಟ್ಟು ಏನು ಅಂತ ಹೇಳಿ.
ಹಂಗೆಲ್ಲ ಏನು ಅಂತ ಹೇಳಕ್ಕಾಗಲ್ಲ, ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಹೋಗು ಹೋಗು, ಆವಾಗ ನೀನೇ ಬತ್ತೀಯ. ಸಾಕಮ್ಮ ಅಂತಾನ, ಏನಾದ್ರೂ ಕೆಲಸ ಇದ್ರೆ ಕೊಡು ಅಂತಾನ. ಹೋಗು ಹೋಗು. ಏನೋಪ್ಪ ಎಲ್ಲ ವಿಚಿತ್ರವಾಗಿ ಮಾತಾಡ್ತಾ ಇದೀಯ, ಏನೋ ಸರಿಯಾಗಿ ಹೇಳ್ತಾ ಇಲ್ಲ, ಎಲ್ಲ ಬರೀ ಅರ್ಧಂಬರ್ಧ ಹೇಳ್ತಾ ಇದೀಯ, ತಲೆ ಕೆಟ್ಟೋದಂಗ್ ಆಗ್ತಾ ಇದೆ. ಏನಾದ್ರೂ ಮಾಡ್ಕೊಳ್ಳಿ, ನೋಡೋಣ ಏನಾಗುತ್ತೆ ನಾಳೆ ಅಂತ. ಹಾ, ಅಲ್ಲಿ ನಿಂಗೊಂದು ಅಕ್ಕ ಮನೆ ಇದೆ, ಅಲ್ಲಿ ತೋರಿಸ್ತೀನಿ ನಡೀರಿ. ಅವರು ಕೂಡ ಗಂಡ ಹೆಂಡತಿ ಇಬ್ರು ದಿನ ಕೂಲಿಗೆ ಹೋಗ್ತಾರೆ, ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ ಅವ್ರದಕ್ಕೆ ಹೇಳಿದ್ರೆ. ನಡೀರಿ. ಸರಿ ಆಯ್ತು ಬಾರಕ್ಕ, ಅವ್ರ ಮನೆ ಹತ್ರನೇ ಹೋಗೋಣ. ಹಾ, ಇವ್ರೇನೋ ಕೂಲಿ ಹೋಗಲ್ಲ ಅಂತ ಹೇಳ್ತಾ ಇದಾರಲ್ಲ, ಹೋಗಲ್ಲ ಅನ್ನೋರ್ಗೆ ಯಾಕೆ ಬಲವಂತ ಮಾಡಿ ಕೇಳೋದು, ಬನ್ನಿ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.